Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಆರೋಹಣ ತರ ತಾರತಮ್ಯ ಸಂಧಿಯ ಸಾರವನ್ನು ನೋಡ್ತಾ ಇದ್ದೆ. ನಿನ್ನೆ ಹತ್ತು ಪದ್ಯಗಳಾಗಿದೆ, ಉಳಿದ ಪದ್ಯಗಳನ್ನು ಇವತ್ತು ಮುಗಿಸ್ತಾ ಇದ್ದೇನೆ. ಹರಫಣಿಪ ವಿಹಗೇಂದ್ರ ಮೂವರು ಹರಿಮಡ ಹರಿಮಡದಿಯರಿಗುತ್ತಮರು ಸೌಪರ್ಣಿಗುತ್ತಮ ಸೌಪರ್ಣಿಪತಿಗುತ್ತಮರು ಭಾರತಿ ವಾಣಿ ಈರ್ವರಿಗೆ. ಮರುತ ಬ್ರಹ್ಮರು ಉತ್ತಮರು ಇಂದಿರೆಯು ಪರಮೋತ್ತಮಳು ಲಕ್ಷ್ಮಿಗೆ ಸರಿ ಎನಿಸುವರಿಲ್ಲವೆಂದಿಗೂ ದೇಶಕಾಲದಳು. ಹರ ಅಂದರೆ ಮಹಾದೇವರು, ರುದ್ರದೇವರು, ಫಣಿಪ ಅಂದರೆ ಶೇಷದೇವರು, ವಿಹಗೇಂದ್ರ ಅಂದರೆ ಪಕ್ಷಿರಾಜನಾಗಿರುವಂತಹ ಗರುಡದೇವರು. ಈ ಮೂವರು ಜನರು ಹರಿಮಡದಿಯರಿಗುತ್ತಮರು, ಶ್ರೀಕೃಷ್ಣನ ಮಡದಿಯರಾಗಿರುವಂಥ ಆರು ಜನರು ಅವರಿಗಿಂತ ಉತ್ತಮರಾಗಿದ್ದಾರೆ. ಸೌಪರ್ಣಿ ಉತ್ತಮರು, ಸೌಪರ್ಣಿ ದೇವಿಯ ಸೌಪರ್ಣಿ ಪತಿಗುತ್ತಮರು, ಸೌಪರ್ಣಿ ದೇವಿ ಪತಿಯಾಗಿರುವಂಥ ಗರುಡ ದೇವರಿಗಿಂತ, ಅಂದರೆ ಗರುಡ, ಶೇಷ, ರುದ್ರ ಇವು ಮೂವರಿಗಿಂತ ಭಾರತೀ ವಾಣಿ ಭಾರತೀ ವಾಣಿ ಪ್ರಕಾಶಮಾನನಾದಂತಹ ಪರಮಾತ್ಮನಲ್ಲಿ ಅತಿಶಯ ಭಕ್ತಿಯುಳ್ಳಂತಹ ವಾಯುದೇವರ ಪತ್ನಿಯಾಗಿರುವಂತಹ ಭಾರತೀ ದೇವಿ ಮತ್ತು ಅಕ್ಷರಕ್ಕೆ ಅಭಿಮಾನಿಯಾಗಿರುವಂತಹ ಶಬ್ದಗಳನ್ನು ನುಡಿಸುವಂತಹ ಸರಸ್ವತಿ, ವಾಗಾಭಿಮಾನಿಯಾಗಿರುವಂತಹ ಸರಸ್ವತಿ ದೇವಿ ಇವರು ಉತ್ತಮರಾಗಿದ್ದಾರೆ. ಈರುವರಿಗೆ ಇವರಿಬ್ಬರಿಗಿಂತ ಭಾರತಿ ಮತ್ತು ಸರಸ್ವತಿಯರಿಗಿಂತ ಮರುತ ಬ್ರಹ್ಮರು, ಮರುತರು ಅಂದರೆ ವಾಯುದೇವರು, ವಾಯುದೇವರು ಮತ್ತು ಬ್ರಹ್ಮದೇವರು ಉತ್ತಮರಾಗಿದ್ದಾರೆ. ಷಣ್ಮಹಿಷಿಯರಿಗಿಂತ ಐದು ಗುಣಗಳಿಂದ ಗರುಡಶೇಷರು ಶ್ರೇಷ್ಠರಾಗಿದ್ದಾರೆ ಮತ್ತು ಪರಸ್ಪರ ಸಮರಾಗಿದ್ದಾರೆ. ಇವರು ತಮ್ಮ ಪತ್ನಿಯರಿಗಿಂತ ಪತ್ನಿಯರಿಂದ ತಮ್ಮ ತಮ್ಮ ಪತ್ನಿಯರಿಂದ ಹತ್ತು ಗುಣಗಳಿಂದ ಅಧಿಕರಾಗಿದ್ದಾರೆ. ಈ ಗರುಡಾದಿಗಳಿಗಿಂತ ಶತಗುಣಗಳಿಂದ ಅಧಿಕ ಹೆಚ್ಚಾಗಿದ್ದಾರೆ, ಅಧಿಕರಾಗಿದ್ದಾರೆ ಭಾರತಿ ಮತ್ತು ಸರಸ್ವತಿ ದೇವರು. ಇವರಿಬ್ಬರಿಗಿಂತ ನೂರು ಗುಣಗಳಿಂದ ಅಧಿಕರಾಗಿದ್ದಾರೆ, ಹೆಚ್ಚಾಗಿದ್ದಾರೆ ವಾಯು ಮತ್ತು ಬ್ರಹ್ಮದೇವರು. ಇವರು ಪರಸ್ಪರ ಸಮ ವಾಯು ಮತ್ತು ಬ್ರಹ್ಮದೇವರು ಪರಸ್ಪರ ಸಮರಾಗಿದ್ದಾರೆ.
ಇವರಿಂದ ಇವರಿಬ್ಬರಿಂದ ವಾಯು ಮತ್ತು ಬ್ರಹ್ಮರಿಂದ ಕೋಟಿ ಗುಣಗಳಿಂದ ಮಿಗಿಲಾಗಿದ್ದಾಳೆ ಮಹಾಲಕ್ಷ್ಮೀ ದೇವಿ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಇವಳು ಪರಮಾತ್ಮನಿಗೆ ಅತ್ಯಂತ ಪ್ರೇ ಪ್ರೇಮಾಸ್ಪದಳಾಗಿದ್ದಾಳೆ. ಶ್ರೀ ಮುಕುಂದನ ಮಹಿಳೆ ಲಕುಮಿ ಮಹಾಮಹಿಮೆಗೆ ನೆಂಬೆ ಬ್ರಹ್ಮೇಶಾಮರೇಂದ್ರರ ಸೃಷ್ಟಿ ಸ್ಥಿತಿ ಲಯಗೈಸಿ ಅವರವರ ಧಾಮಗಳ ಕಲ್ಪಿಸಿ ಕೊಡುವಳ ಜಾರಮಳ ಅಜಾಮರಣ ಅಜಾ ಅಜಾಮರಣಳಾಗಿದ್ದು ಸರ್ವಸ್ವಾಮಿ ಮಮ ಗುರುವೆಂದೆಪಾಸನೆ ಮಾಳ್ಪಳಚ್ಚುತನ. ಶ್ರೀ ಶ್ರೀ ಶಬ್ದವಾಚ್ಯಳಾಗಿರುವಂತಹ ವಿಜ್ಞಾನಮಯಳಾಗಿರುವಂತಹ ಮಹಾ ವಿಜ್ಞಾನಮಯ ಪರಮಾತ್ಮನ ಪರಮಾತ್ಮನಿಗೆ ಬಿಂಬಳಾಗಿರುವಂತಹ ಸ್ತ್ರೀರೂಪವಾಗಿರುವಂತಹ ಪರಮಾತ್ಮನಿಗೆ ಬಿಂಬಳಾಗಿರುವಂತಹ ಮಹಾಲಕ್ಷ್ಮೀ ದೇವಿಯ ದ್ವಾರ ಮೋಕ್ಷ ಹೋಗುವವರಿಗೆ, ಮುಮುಕ್ಷುಗಳಿಗೆ ಮೋಕ್ಷಾದಿ ಪುರುಷಾರ್ಥವನ್ನು ಕೊಡ್ತಾನೆ ಪರಮಾತ್ಮ, ಮುಕುಂದ ನಾಮಕ ಪರಮಾತ್ಮ. ಆ ಪರಮಾತ್ಮನ ಮಹಿಳೆ ಮಹಾಲಕ್ಷ್ಮೀ ದೇವಿ, ಆ ಪರಮಾತ್ಮನ ಪತ್ನಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿ ಅವಳ ಮಹಿಮೆಗೆ ಏನೆಂಬೆ ಅಂತ ಇದ್ದಾರೆ. ಅವಳ ಮಹಿಮೆ ಅತ್ಯಂತ ಆಶ್ಚರ್ಯಕರವಾಗಿದೆ, ಅತ್ಯಂತ ಆಶ್ಚರ್ಯಕವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅವಳ ಮಹಿಮೆಗೆ ಏನು ಹೇಳಿ, ಮಹಾಮಹಿಮಳಾಗಿದ್ದಾಳೆ. ಇಂತಹ ಮಹಾಗುಣ ಒಂದು ಗುಣವು ಪಾರುಗಾಣದಿಪ್ಪ ಮಹಾಲಕ್ಷ್ಮೀ ದೇವಿಯಪ್ಪ ಅಂತ ಹೇಳ್ತಾ ಇದ್ದಾರೆ. ಮಹಾಲಕ್ಷ್ಮೀ ದೇವಿ ಮಹಾನುಭಾವಳಾಗಿದ್ದಾಳೆ. ಬ್ರಹ್ಮೇಶಾಮರೇಂದ್ರರ, ಬ್ರಹ್ಮದೇವರ ಮತ್ತು ರುದ್ರದೇವರ, ಅಮರೇಂದ್ರ ಅಂದರೆ ದೇವತೆಗಳಿಗೆ ಶ್ರೇಷ್ಠನಾದ ಇಂದ್ರದೇವರ ಸೃಷ್ಟಿ ಅಂದರೆ ಉತ್ಪತ್ತಿ, ಅವರ ಸೃಷ್ಟಿಯನ್ನು ಮಾಡ್ತಾಳೆ, ಪಾಲನೆಯನ್ನು ಮಾಡ್ತಾರೆ, ಲಯವನ್ನು ಸಂಹಾರ ಮಾಡಿ ಅವರವರ ಧಾಮಗಳನ್ನು ಕಲ್ಪಿಸಿಕೊಡ್ತಾಳೆ ಮಹಾಲಕ್ಷ್ಮೀ ದೇವಿ. ಅವರವರಿಗೆ ಏನು ಪದವಿ ಕೊಡಬೇಕು, ಎಲ್ಲಿ ಕಳಿಸ್ಬೇಕು ಕಳಿಸ್ತಾಳೆ. ಬ್ರಹ್ಮದೇವ ಇವರಿಗೆ ಬ್ರಹ್ಮ ಪದವಿಯನ್ನು, ರುದ್ರರಿಗೆ ರುದ್ರ ಪದವಿಯನ್ನು, ಇಂದ್ರನಿಗೆ ಸ್ವರ್ಗ ಪದವಿಯನ್ನು, ಈ ರೀತಿಯಿಂದ ಶ್ರೀಹರಿಯ ಪರಮಾತ್ಮನ ಕಟಾಕ್ಷ ಮಾತ್ರದಿಂದ ಕೊಡ್ತಾಳೆ. ಮುಕ್ತಿಯಲ್ಲಿಯೂ ಸಹ ಅವರವರ ಯೋಗ್ಯ ಧಾಮಗಳನ್ನು, ಮುಕ್ತಿಯಲ್ಲಿಯೂ ಸಹ ಅವರವರ ನಿಯತವಾದ ಸ್ಥಾನಗಳನ್ನು ಕಲ್ಪಿಸಿ ಅಂದರೆ ನಿರ್ಮಾಣ ಮಾಡಿ ಕೊಡ್ತಾಳಂತೆ. ಅಜರಾಮರಣ ಆಗಿದ್ದು ಅವಳಿಗೆ ಜನ್ಮ ಮರಣ ಯಾವುದೂ ಇಲ್ಲ, ಜರಾಮರಣ ವರ್ಜಿತಳಾಗಿದ್ದಾಳೆ, ನಿತ್ಯ ಮುಕ್ತಳಾಗಿದ್ದಾಳೆ. ಸರ್ವಸ್ವಾಮಿಯಾಗಿರುವಂತಹ ಸರ್ವಸ್ವಾಮಿಯೇ ಆಗಿರುವಂತಹ ಪರಮಾತ್ಮನೇ ತನ್ನ ಪತಿ ಅಂತ ತಿಳಿದುಕೊಂಡು ಅಚ್ಯುತನ ಚ್ಯುತಿರಹಿತನಾಗಿರುವಂತಹ, ನಾಶರಹಿತನಾಗಿರುವಂತಹ, ಸರ್ವರ ಬಿಂಬನಾಗಿರುವಂತಹ ಆ ಪರಮಾತ್ಮನ ಪರಮಾತ್ಮನ ಉಪಾಸನೆಯನ್ನು ಮಾಡ್ತಾ ಇರ್ತಾಳಂತೆ ಯಾವಾಗ.
ಇಲ್ಲಿ ಏನು ಹೇಳಬೇಕಾಗಿದೆ ಅಂದರೆ, ಪರಮಾತ್ಮ ಮಹಾದೇವಿ ರಮಾದೇವಿಗಿಂತಲೂ ಮಹಾಲಕ್ಷ್ಮಿಗಿಂತಲೂ ಅನಂತ ಗುಣಗಳಿಂದ ಅಧಿಕನಾಗಿದ್ದಾನೆ, ಶ್ರೇಷ್ಠತಮನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ ಅಂತ ಹೇಳಬೇಕಾಗಿದೆ. ಈ ಸುಮಹಿಮೆಗಳುಳ್ಳ ಲಕ್ಷ್ಮೀ ಪರೇಶ ಅನಂತಾನಂತ ಗುಣದೊಳು ಲೇಷ ಲೇಷಕ ಸರಿಯನಿಸುಬಳ ಅವಕಾಲದಲೇ ದೇಶಕಾಲಾತೀತ ಲಕ್ಷ್ಮೀ ಕೇಶವನ ವಕ್ಷಸ್ಥಳವೇ ಅವಕಾಶವಾಯಿತು ಇವನ ಮಹಿಮೆಗೆ ವ್ಯಾಪ್ತಿಗೆಣೆಯುಂಟೆ. ಈ ಸುಮಹಿಮೆಗಳುಳ್ಳ, ಇಷ್ಟೆಲ್ಲ ಮಹಿಮೆ, ಅನಂತ ಮಹಿಮೆ ಉಳ್ಳಂತಹ ಸುಸಮೀಚೀನ ಎಂದು ಹೇಳಿದರೆ ಸ್ವಾಮಿ ಮಹಾತ್ಮೆಯುಳ್ಳಂತಹ ಮಹಾಲಕ್ಷ್ಮೀ ದೇವಿಯರು ಪರೇಶ ಸರ್ವೋತ್ತಮನಾದಂಥ ಪರಮಾತ್ಮನ ಶ್ರೀಹರಿಯ ಪರಮಾತ್ಮನ ಅನಂತಾನಂತ ಗುಣದಲ್ಲಿ, ಪರಮಾತ್ಮನ ಅನಂತಾನಂತ ಗುಣಗಳು ಲೆಕ್ಕವೇ ಇಲ್ಲ, ಎಣಿಕೆಗೆ ಬರದೇ ಇರುವಷ್ಟು ಪರಮಾತ್ಮನ ಅನಂತ ಗುಣಗಳಿವೆ. ಆ ಅನಂತಾನಂತ ಗುಣಗಳು ಲೇಷ ಲೇಷಕ್ಕೆ ಹೇಳ್ತಾ ಇದ್ದಾರೆ, ಸ್ವಲ್ಪ ಸ್ವಲ್ಪಕ್ಕೂ ಅಂದರೆ ಒಂದು ಗುಣದಲ್ಲಿ ಲೇಷಕ್ಕೆ ಸ್ವಲ್ಪಕ್ಕೂ ಗುಣ ಸ್ವಲ್ಪ ಆದರೂ ಭಗವಂತನ ಗುಣಗಳಿಗೆ ಯಾವ ಕಾಲಕ್ಕೂ ಸರಿ ಎನಿಸಳು ಅಂತ ಹೇಳ್ತಾರೆ, ಸಮಾನಳಾಗೋದಿಲ್ಲ. ಅಂದರೆ ಗುಣದಿಂದ ಅಸಮಳಾಗಿದ್ದಾಳೆ ಮಹಾಲಕ್ಷ್ಮೀ ದೇವಿ. ದೇಶಕಾಲಾತೀತಳು, ದೇಶದಿಂದ ಆಗುವ ಬಾಧೆ, ಕಾಲದಿಂದ ಆಗುವ ಬಾಧೆ ಇವುಗಳಿಂದ ಮೀರಿದವಳಾಗಿದ್ದಾಳೆ. ಇವ್ಯಾವ ಬಾಧೆಗಳು ಮಹಾಲಕ್ಷ್ಮೀ ದೇವಿಗೆ ಎಂದು ಯಾವ ಕಾಲಕ್ಕೂ ಇಲ್ಲ. ನಿತ್ಯ ಮುಕ್ತಳಾಗಿದ್ದಾಳೆ, ಸರ್ವತ್ರ ವ್ಯಾಪ್ತಳಾಗಿದ್ದಾಳೆ. ಶ್ರೀಹರಿಯೊಡನೆ ಯಾವಾಗಲೂ ಇರ್ತಾಳವಳು, ಪರಮಾತ್ಮನ ಜೊತೆಗೆ ಯಾವಾಗಲೂ ಇರ್ತಾಳೆ. ಹೇಳ್ತಾ ಇದ್ದಾರೆ, ಪರಮಾತ್ಮನ ವಕ್ಷಸ್ಥಳದಲ್ಲೇ ಇರ್ತಾಳೆ ಅವಳು ಯಾವಾಗಲೂ. ಸದಾ ಸರ್ವರೂಪ ಸರ್ವದೇಶ ಕಾಲಗಳಲ್ಲಿ ವ್ಯಾಪ್ತನಾಗಿರುವಂತಹ ಪರಮಾತ್ಮನ ಅನುಗ್ರಹದಿಂದಲೇ ಮಹಾಲಕ್ಷ್ಮೀ ದೇವಿಗೆ ಪರಮಾತ್ಮನ ವಕ್ಷಸ್ಥಳದಲ್ಲಿ ಇರಕ್ಕೆ ಪರಮಾತ್ಮ ತಾನೇ ಅವಕಾಶ ಕೊಟ್ಟಿದ್ದಾನೆ. ಕಾರಣ, ದೇಶಕಾಲಗಳಲ್ಲಿ ಸಮಳಾಗಿದ್ದಾಳೆ. ಇವನ ಇಂತಹ ಪರಮಾತ್ಮನ ಮಹಿಮೆಗೆ ವ್ಯಾಪ್ತಿಗೆ ಎಣೆ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಎಣೆ ಇಲ್ಲವೇ ಇಲ್ಲ. ಸಮಸ್ತ ದೇಶಗಳಲ್ಲಿ, ಕಾಲಗಳಲ್ಲಿ, ಸರ್ವತ್ರದಲ್ಲಿ, ಬ್ರಹ್ಮಾಂಡದ ಒಳಗೆ, ಬ್ರಹ್ಮಾಂಡದ ಹೊರಗೆ, ಬ್ರಹ್ಮಾಂಡ ಬಹಿರ್ಬಹ ಬ್ರಹ್ಮಾಂಡದ ದಶಾವರಣ ಮೀರಿ ಅವ್ಯಾಕೃತ ಆಕಾಶ, ಸಮಸ್ತ ಜೀವ ಜಡ, ಆ ಜೀವರಲ್ಲಿ ತತ್ತದಾಕಾರನಾಗಿ ತತ್ತ ಶಬ್ದವಾಚನಾಗಿ ತದ್ರೂಪ್ತನಾಗಿ ವ್ಯಾಪಿಸಿರುವಂತಹ ಪರಮಾತ್ಮನ ಮಹಿಮೆಗೆ ಎಣೆಯೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಇದನ್ನು ಸರ್ವೋತ್ತಮನಾಗಿರುವಂತಹ, ಸರ್ವೋಚ್ಚಮನಾಗಿರುವಂತಹ, ಸರ್ವ ವೇದಗಳಿಂದ ಅಭಿ ವೇದಗಳಿಂದ ಸ್ತುತ್ಯನಾಗಿರುವಂತಹ ಪರಮಾತ್ಮ ಅಂತ ಅನಂತ ಮಹಿಮನಾಗಿದ್ದಾನೆ ಅಂತ ಹೇಳಬೇಕಾಗಿದ್ದಾರೆ. ಒಂದು ರೂಪದೊಳೊಂದು ಅವಯದೊಳೊಂದು ರೋಮದೊಳೊಂದು ದೇಶದಿ ಪೊಂದಿಕೊಂಡಿಹರ ಅಜಭವಾದಿ ಸಮಸ್ತ ಜೀವಗಣ. ಸಿಂಧು ಸಪ್ತದ್ವೀಪ ಮೇರು ಸುಮಂದರಾದ್ರ್ಯಾದಿಗಳು ಬ್ರಹ್ಮ ಪುರಂದರಾದಿ ಸಮಸ್ತ ಲೋಕಪರಾಲಯಗಳೆಲ್ಲ. ಪರಮಾತ್ಮನ ಒಂದೇ ರೂಪದಲ್ಲಿ ಅವನಿಗೆ ಅನಂತ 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 ರೂಪಗಳಿವೆ. ಇವುಗಳಿಗೆಲ್ಲ ಮುಖ್ಯ ಕಾರಣವಾಗಿರುವಂತಹ ಪುರುಷ ರೂಪದಲ್ಲಿ, ಪರಮಾತ್ಮನ ಪುರುಷ ರೂಪದಲ್ಲಿ, ಆ ಪುರುಷ ರೂಪದಲ್ಲಿ ಹೇಳ್ತಾರೆ, ಒಂದು ರೂಪದಲ್ಲಿ ಒಂದು ಅವಯದೊಳಗೆ ಒಂದೇ ಅವಯವ, ಯಾವುದಾದ್ರು ಒಂದು ಅವಯವ ತಗೊಳ್ಳಿ, ಆ ಒಂದು ಅವಯದೊಳಗೆ ಅನೇಕ ರೋಮಗಳಿವೆ. ಆ ರೋಮದಲ್ಲಿ ಒಂದು ರೋಮದೊಳಗೆ ಇಡೀ ಬ್ರಹ್ಮಾಂಡ ಎಲ್ಲ ಭ ಅಜಭವಾದಿ ದೇವತೆಗಳು ಇದ್ದಾರೆ, ಎಲ್ಲ ದೇವತೆಗಳು ಬ್ರಹ್ಮಾದಿ ದೇವತೆಗಳು ಇದ್ದಾರೆ, ಸಮಸ್ತ ಜೀವಗಣರು ಇದ್ದಾರೆ, ಸಪ್ತ ದ್ವೀಪಗಳು ಸಿಂಧು ಸಪ್ತ ದ್ವೀಪಗಳು ಇವೆ, ಮೇರು ಸುಮಂದರ ಪರ್ವತಾದ್ರಿಗಳು ಇವೆ, ಬ್ರಹ್ಮಲೋಕ ಇಂದ್ರಲೋಕ ಎಲ್ಲ ಇವೆ. ಅಂದರೆ ನೋಡ್ರಿ, ಆ ಪರಮಾತ್ಮನ ಮಹಿಮೆ ಎಷ್ಟಿರ್ಬೇಕು ಹೇಳು. ಪರಮಾತ್ಮನ ಅನಂತ ರೂಪದಲ್ಲಿ ಒಂದು ರೂಪದ ಒಂದು ಅವಯವದ ಒಂದು ಕೂದಲಿನಲ್ಲಿ ಇಷ್ಟೆಲ್ಲ ತುಂಬಿ, ಒಂದು ರೋಮಕೂಪದಲ್ಲಿ ಇಷ್ಟೆಲ್ಲ ಬ್ರಹ್ಮಾಂಡ ತುಂಬಿದೆ. ಅಂದರೆ ಆ ಪರಮಾತ್ಮನ ಮಹಿಮೆ ಎಷ್ಟಿರಬೇಕು ಲೆಕ್ಕ ಹಾಕು. ಅದಕ್ಕೆ ಅವನಿಗೆ ಬ್ರಹ್ಮಾಂಡೋದರ ಅಂತ ಕರೀತಾರೆ. ಸರ್ವದೇವೋತ್ತಮನು ಸರ್ವಗ ಸರ್ವಗುಣ ಸಂಪೂರ್ಣ ಸರ್ವದ ಸರ್ವತಂತ್ರ ಸ್ವತಂತ್ರ ಸರ್ವಾಧಾರ ಸರ್ವಾತ್ಮ ಸರ್ವತೋಮುಖ ಸರ್ವನಾಮಕ ಸರ್ವಜನ ಸಂಪೂಜ್ಯ ಶಾಶ್ವತ ಸರ್ವಕಾಮದ ಸರ್ವಸಾಕ್ಷಿಗ ಸರ್ವಜಿತ್ ಸರ್ವ ಸರ್ವದೇವೋತ್ತಮನು. ಬ್ರಹ್ಮ ರುದ್ರಾದಿ ಸಕಲ ದೇವತೆಗಳಿಗಿಂತ ಉತ್ತಮನಾಗಿದ್ದಾನೆ ಪರಮಾತ್ಮ. ಎಲ್ಲದರಲ್ಲೂ ಶ್ರೇಷ್ಠ, ಕ್ರೀಡಾದಿ ಗುಣವಿಶಿಷ್ಟ ಎಲ್ಲದರಲ್ಲೂ ಶ್ರೇಷ್ಠನಾಗಿದ್ದಾನೆ. ಸರ್ವಗ ಸರ್ವ ದೇಶ ಕಾಲಗಳಲ್ಲಿ ಆ ದೇಶ ಕಾಲಾದಿಗಳ ಬಾಧೆರಹಿತನಾಗಿ ಒಂದೇ ಪ್ರಕಾರ ಶಶ್ವದೇಕ ಪ್ರಕಾರ ಒಂದೇ ಪ್ರಕಾರವಾಗಿರ್ತಾನೆ. ಜ್ಞಾನಾನಂದಾದಿ ಅನಂತ ಗುಣ ಪರಿಪೂರ್ಣನಾಗಿದ್ದಾನೆ. ಸರ್ವಗುಣ ಸಂಪೂರ್ಣ ಜ್ಞಾನಾನಂದಾದಿ ಅನಂತ ಗುಣ ಪರಿಪೂರ್ಣನಾಗಿದ್ದಾನೆ ಪರಮಾತ್ಮ. ಸರ್ವತಂತ್ರ ಸ್ವತಂತ್ರ ಅಂತ ಹೇಳ್ತಾ ಇದ್ದಾರೆ. ರಮಾ ಬ್ರಹ್ಮಾದಿಗಳು ಪ್ರೇರಣೆ ಮಾಡುವುದರಲ್ಲಿ ಪರಮಾತ್ಮ ಸ್ವತಂತ್ರನಾಗಿದ್ದಾನೆ. ಆದರೆ ಪರಮಾತ್ಮನಿಗೆ ಯಾರೂ ಪ್ರೇರಕರಿಲ್ಲ.
ಇದನ್ನು ನೆನಪಿಟ್ಕೊಳ್ಳಿ. ಸರ್ವಾಧಾರ, ಸಕಲ ಚರಾಚರ ಜಗತ್ತಿಗೆ ಆಧಾರ ರೂಪನಾಗಿದ್ದಾನೆ. ಸರ್ವಾತ್ಮ, ಸಕಲ ಜೀವ ಜಡ ಸ್ವರೂಪದಂತೆ ತಾನೂ ಆ ರೂಪಗಳನ್ನು ಧರಿಸಿ ಬಿಂಬನಾಗಿ ಸರ್ವ ವಸ್ತುಗಳಿಗೆ ಅವುಗಳ ಅಸ್ತಿತ್ವಕ್ಕೆ ಕಾರಣನಾಗಿದ್ದಾನೆ ಪರಮಾತ್ಮ. ಸರ್ವತೋಮುಖ, ಸರ್ವತೋಮುಖ ಅಂತಂದರೆ ಪರಮಾತ್ಮ ಎಲ್ಲವನ್ನು ಕಣ್ಣಿನಿಂದ ನೋಡ್ತಾನೆ. ಅವನಿಗೆ ಕೈಯಿಂದನೂ ನೋಡ್ಬೋದು, ಕಾಲಿಂದ ನೋಡ್ಬೋದು, ಸಕಲೇಂದ್ರಿಯಗಳಿಂದ ನೋಡ್ತಾನೆ. ಸರ್ವತೋಮುಖನಾಗಿ ಎಲ್ಲ ಕಡೆಗೆ ಕಾಣಿಸುತ್ತೆ ಅವನು. ನಾವು ಏನು ಮಾಡ್ತೀವಿ, ಏನು ಬಿಡ್ತೀವಿ, ರೂಮಲ್ಲಿ ಬಾಗಿಲು ಹಾಕ್ಕೊಂಡಿದ್ದೀವಿ, ಯಾರಿಗೆ ಕಾಣಿಸಂಗಿಲ್ಲ ಅಂದರೆ ದೇವ್ರಿಗೆ ಕಾಣಿಸುತ್ತೆ. ಸರ್ವತೋಮುಖನಾಗಿದ್ದಾನೆ ಅವನು. ಸರ್ವನಾಮಕ ಹೇಳ್ತಾ ಇದ್ದಾರೆ. ಮತ್ತು ಎಲ್ಲ ಹೆಸರುಗಳು ಅವನವೇ. ಸರ್ವಜನ ಸಂಪೂರ್ಣ ಸಂಪೂಜ್ಯ ಇಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮ ತನ್ನಾಮದಿಂದ ತತ್ಶಬ್ದವಾಚ್ಯನಾಗಿ ಇದ್ದಾನೆ. ಸರ್ವಜನ ಸಕಲರಿಂದಲೂ ಸರಿಯಾಗಿ ಸರ್ವೋತ್ತಮತೆಯನ್ನು ಪೂಜೆಗೊಳ್ತಾನೆ. ಶಾಶ್ವತ ಸಕಲ ದೇಶ ಕಾಲಗಳ ಬಾಧೆರಹಿತನಾಗಿ ಸನಾತನಾಗಿ ಒಂದೇ ಪ್ರಕಾರನಾಗಿದ್ದಾನೆ. ಸರ್ವಸಾಕ್ಷಿಗ, ಸರ್ವಕಾಮದ ಎಲ್ಲರ ಅಭೀಷ್ಟಗಳನ್ನು ಪೂರ್ತಿ ಮಾಡುವನವನೇ ಸರ್ವಸಾಕ್ಷಿಗ ಮತ್ತು ಹೇಳ್ತಾ ಇದ್ದಾರೆ. ಎಲ್ಲವನ್ನ ಸ ಸರ್ವವನ್ನು ಸಾಕ್ಷಾತ್ತಾಗಿ ನೋಡ್ತಾ ಇರ್ತಾನೆ. ಸರ್ವಜಿತ್, ಎಲ್ಲವನ್ನು ಗೆದ್ದವನಾದ್ದರಿಂದ ಸರ್ವಜಿತ್, ಸರ್ವಪೂರ್ಣನಾಗಿದ್ದಾನೆ, ಗುಣಪೂರ್ಣನಾಗಿದ್ದಾನೆ, ಸರ್ವತ್ರ ವ್ಯಾಪ್ತನಾಗಿದ್ದಾನೆ, ಸರ್ವ ಶ ಸಂಪೂರ್ಣ ಶಕ್ತಿ ಬಲವುಳ್ಳವನಾಗಿದ್ದಾನೆ. ಸಂಪೂರ್ಣ ಎಲ್ಲ ಸಕಲ ದೇಶ ಕಾಲಗಳಲ್ಲಿ ಸಕಲ ಜೀವರಲ್ಲಿ ತ್ರಿಬಗೆಯಿಂದ ವ್ಯಾಪ್ತನಾಗಿ ವ್ಯಾಪಿಸಿರುವಂತಹ ಕಾರಣ ಪರಮಾತ್ಮನಿಗೆ ಸರ್ವ ಅಂತ ಹೇಳಿ ಕರೀತಾರೆ. ಸರ್ವಗ ಅಂತ ಹೇಳಿದರೆ ಸರ್ವ ಜೀವರಲ್ಲಿ ಸಾಕ್ಷಿ ರೂಪದಿಂದ ಇದ್ದಾನೆ. ಸರ್ವತೋಮುಖ, ಸರ್ವ ದ್ವೇಷಿಗಳನ್ನು ಎಲ್ಲ ಕಡೆಗೂ ಇದ್ದು ದ್ವೇಷಗಳು ಯಾರಿದ್ದಾರೆ ಅವರನ್ನು ನಾಶ ಮಾಡ್ತಾನೆ. ಸರ್ವಜಿತ್, ಸರ್ವವನ್ನು ಜಯಿಸಿದ್ದಾನೆ. ಸರ್ವ ಅಂದರೆ ಸರ್ವಕ್ಕೂ ಸ್ವಾಮಿಯಾಗಿದ್ದಾನೆ. ಇಂತಹ ಪರಮಾತ್ಮ ರಕ್ಷಣೆ ಮಾಡಪ್ಪ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ತಾರತಮ್ಯಾರೋಹಣವ ಬರದಾರು ಪಡಿಸುವರು ಲಕ್ಷ್ಮೀ ನಾರಸಿಂಹ ಸಮಸ್ತ ದೇವಗಣಾಂತರಾತ್ಮಕನು. ಪೂರೈಸುವ ಮರೋ ಮನೋರಥಂಗಳ ಕಾರುಣಿಕ ಕೈವಲ್ಯದಾಯಕ ದೂರಗೈಪ ಸಮಸ್ತ ದುರಿತವ ವೀತಶೋಕ ಸಖ. ಈ ತಾರತಮ್ಯದ ಆರೋಹಣ ಸಂಧಿಯನ್ನು ಅಂದರೆ ಬ್ರಹ್ಮದೇವರಿಂದ ಹಿಡ್ಕೊಂಡು ತೃಣದಿಂದ ಹಿಡ್ಕೊಂಡು ಬ್ರಹ್ಮದೇವರಿಗಿರುವಂತಹ ಈ ಆರೋಹಣ ತಾರತಮ್ಯ ಪದ್ಯಗಳನ್ನು ಯಾರು ಬರೀತಾರೆಯೋ ಮತ್ತು ಭಕ್ತಿಯಿಂದ ಪಠಿಸುತ್ತಾರೆಯೋ ಅಂತಹ ಭಕ್ತ ಜನರ ಮನೋಬಯಕೆಗಳನ್ನು ಲಕ್ಷ್ಮೀ ನಾರಸಿಂಹ, ಲಕ್ಷ್ಮೀದೇವಿಯಿಂದ ಒಡಗೂಡಿದಂತಹ ನರಸಿಂಹದೇವರು ಪೂರ್ತಿ ಮಾಡ್ತಾರೆ. ಎಲ್ಲರಲ್ಲಿ ಫಲ ಕೊಡುವವನು ಪರಮಾತ್ಮನೇ, ಸರ್ವದೇವಗಣಾಂತರಾತ್ಮಕನಾಗಿದ್ದಾನೆ. ಎಲ್ಲ ದೇವತೆಗಳ ಅಂತರ್ಗತನಾಗಿ ನೀವು ಯಾವ ದೇವತೆಗಳ ಪೂಜೆ ಮಾಡಿದರೂ ಆ ದೇವತೆಗಳು ಹೋಗಿ ವಾಯುದೇವರಿಗೆ ಹೇಳ್ತಾರೆ, ವಾಯುದೇವರಿಗೆ ಪರಮಾತ್ಮ ಹೇಳ್ತಾನೆ, ಪರಮಾತ್ಮ ಅವರಿಗೆ ಅನು ಫಲವನ್ನು ಕೊಡ್ತಾನೆ. ಆದ್ದರಿಂದ ಸರ್ವ ದೇವತೆಗಳು ಸಮ ಅಂತರಾತ್ಮಕನಾಗಿ ಬಿಂಬನಾಗಿ ಪ್ರೇರಣೆ ಮಾಡ್ತಾ ಇದ್ದಾನೆ ಪರಮಾತ್ಮ. ಕಾರುಣಿಕ ಮಹಾಕರುಣಾ ಸಮುದ್ರ, ಇಷ್ಟಿದೆ ನಾನೇನು ಮಾಡಲಿ ಹೋಗುವಂತ ಹಂಗನ್ನೋದಿಲ್ಲ, ಪರಮಾತ್ಮ ಕರುಣಾ ಸಮುದ್ರನಾಗಿದ್ದಾನೆ. ಕೈವಲ್ಯದಾಯಕ ಸ್ವರೂಪಾನಂದ ಭೂ ಆವಿರ್ಭಾವ ಭೂತಿಯಾಗಿರುವಂತಹ ಮುಕ್ತಿಯನ್ನು ಕೊಡುವವನು. ದೂರಗೈಪ ಸಮಸ್ತ ದುರಿತವ, ಜೀವರಿಗೆ ಸೃಷ್ಟಿದಾನಿಂದ ಸೃಷ್ಟಿಗೆ ಬಂದಾಗಿಂದ ಹಿಡಿದು ಈ ಸಾಧನಕ್ಕೆ ಬರುವಂತಹ ಸಮಸ್ತ ದುರಿತಗಳನ್ನು ನಿವಾರಣೆ ಮಾಡಿ ಸಾಧನೆ ಮಾಡಿಸಿ ಅವರ ಪಾಪಗಳನ್ನು ನಿವಾರಣೆ ಮಾಡಿ ಲಿಂಗಭಂಗವನ್ನು ಮಾಡಿ ಮೋಕ್ಷವನ್ನು ಕೊಡ್ತಾನೆ. ವೀತಶೋಕ ಸಖ, ವೀತ ಸಖ ವೀತಶೋಕ ಸಖ. ವಾಯುದೇವರಿಗೆ ಯಾವ ಕಾಲದಲ್ಲಿ ಅಜ್ಞಾನಾದಿ ದುಃಖ ಶೋಕಗಳಿಲ್ಲವೋ ಅಂತಹ ವಾಯುದೇವರ ಸ್ವಾಮಿಯಾಗಿರುವಂತಹ, ವಾಯುದೇವರ ಬಿಂಬರೂಪನಾಗಿರುವಂತಹ ನರಸಿಂಹದೇವರು ಸಕಲ ಬಿಂಬಕ್ರಿಯಾ ಜೀವನ ಸ್ವರೂಪದಲ್ಲಿ ಮಾಡುವರೆಂದು ಮನಮುಟ್ಟಿ ನರಸಿಂಹನ ನರಸಿಂಹದೇವರ ಗುಣಾತಿಶಯಗಳನ್ನು ಇಲ್ಲಿ ಹೊಗಳ್ತಾ ಇದ್ದಾರೆ. ವಾಯುದ್ವಾರ ನಮಗೆ ಪರಮಾತ್ಮ ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ತಾರತಮ್ಯವನ್ನು, ಇಷ್ಟೆಲ್ಲ ತಾರತಮ್ಯ ಯಾಕೆ ಹೇಳ್ತಾ ಇದ್ದೇನೆ, ಆ ತಾರತಮ್ಯವನ್ನು ತಿಳಿದುಕೊಂಡು ಆ ದೇವತೆಗಳ ಅಂತರ್ಗತೆಯಾಗಿ ವಾಯುದೇವರ ಅಂತರ್ಗತನಾಗಿ ಪರಮಾತ್ಮ ಮಾಡಿಸ್ತಾ ಇದ್ದಾನೆ ಅಂತ ಪ್ರತಿ ಕ್ಷಣಕ್ಕೆ ಮನಸ್ಮರಣೆ ಇರಬೇಕು.
ಪ್ರಣತ ಕಾಮದ ನಂಗ್ರಿ ಸಂದರ್ಶನದ ಅಪೇಕ್ಷೆಯ ಉಳ್ಳವಗೆ ನಿಚ್ಚಣಿಕೆಯನಿಪುದು ಜಡ ಮೊದಲು ಬ್ರಹ್ಮಾಂಡ ತರತಮವೋ. ಮನವಚನದಿಂ ಸ್ಮರಿಸುವರ ಭವವನದಿ ಶೋಷಿಸಿ ಹೋಗುವುದು ಕಾರಣವೆನಿಸುವುದು ಜ್ಞಾನ ಭಕ್ತಿ ವಿರಕ್ತಿ ಸಂಪದಕ್ಕೆ. ಪ್ರಣತ ಕಾಮದ ಶರಣಾಗತರಾಗಿರುವಂತಹ ಭಕ್ತರಿಗೆ ಮುಖ್ಯವಾಗಿರುವಂಥ ಮುಕ್ತಿಫಲಪ್ರದನು ನರಸಿಂಹದೇವರೇ. ಆ ನರಸಿಂಹದೇವರ ಅಭಿನ್ನವಾಗಿರುವಂಥ ಇನ್ನೊಂದು ರೂಪ ವಾಸುದೇವ. ಆ ವಾಸುದೇವನ ಅಂಘ್ರಿಗಳ ಅಂದರೆ ಪಾದಕಮಲಗಳ ಸಂದರ್ಶನ ಅಪೇಕ್ಷೆ ಉಳ್ಳವರಿಗೆ, ಪಾದಕಮಲದ ದರ್ಶನ ಬೇಕು ಅನ್ನುವ ಅಪೇಕ್ಷೆ ಇರುವವರಿಗೆ, ಅಂತಹ ಸಾಧನ ಜೀವಿಗಳಾದ ಮೋಕ್ಷ ಜೀವಿಗಳಿಗೆ ಈ ಜಡ ಮೊದಲು ಬ್ರಹ್ಮಾಂಡ ತರತಮವು, ಜಡದಿಂದ ಹಿಡಿದುಕೊಂಡು ಬ್ರಹ್ಮಾಂಡದ ತನಕ ಏನು ತಾರತಮ್ಯವನ್ನು ಹೇಳಿದ್ದಾರೆ. ನಿಚ್ಚಣಿಕೆ ಅಂತ ಇದು ಹೇಗಿದೆ ಅಂದರೆ ಏಣಿ ಇದ್ದಂತಿದೆ ನಿಚ್ಚಣಿಕೆ. ಒಂದೊಂದೇ ಮೆಟ್ಲನ್ನು ಏರಿ ಹೋಗ್ತೇವಲ್ಲ ಏಣಿಯಲ್ಲಿ, ಹಾಗೆ. ಅದರಿಂದ ಈ ರೀತಿಯಾಗಿ ತಿಳ್ಕೊಂಡು ಈ ತಾರತಮ್ಯವನ್ನು ತಿಳಿದುಕೊಂಡು ಈ ಜ್ಞಾನ ಏನಿದೆ ಇದು ನಿಚ್ಚಣಿಕೆ ಅಂತ ಅನ್ಸ್ಕೋತೆ. ಊರ್ಧ್ವ ವೈಕುಂಠ ಲೋಕಕ್ಕೆ ಏರಲು, ಪರಮಾತ್ಮನ ಲೋಕಕ್ಕೆ ವೈಕುಂಠಕ್ಕೆ ಹೋಗಲು ಸೋಪಾನವೆನಿಸಿದೆ ಅಂತ ಹೇಳ್ತಾ ಇದ್ದಾರೆ. ನಿಚ್ಚಣಿಕೆಯಂತೆ ಇದೆ. ಭವವನದಿ ಶೋಷಿಸು, ಭವ ಎಂಬ ಸಮುದ್ರವನ್ನು, ಅಪಾರವಾಗಿರುವಂತಹ ಈ ಭವಸಾಗರವನ್ನು ದಾಟಿಸುತ್ತೆ. ನಮ್ಮಿಂದ ಒಬ್ಬರಿಂದ ಸಾಧ್ಯವಿಲ್ಲ, ನಾವು ಸಾಧನೆ ಮಾಡಿ ಹೋಗ್ತೀವಿ ಸಾಧ್ಯ ಇಲ್ಲ. ಈ ದೇವತೆಗಳೆಲ್ಲ ನಮ್ಮಲ್ಲಿದ್ದು ಸಾಧನೆ ಮಾಡಿಸಿ ಅವರು ವಾಯುದೇವರಿಗೆ ಹೋಗಿ ಹೇಳಬೇಕು, ವಾಯುದೇವರು ಪರಮಾತ್ಮನಿಗೆ ಹೇಳ್ತಾರೆ, ಆವಾಗ ಪರಮಾತ್ಮ ಬಂದು ನಮಗೆ ಇದು ಮಾಡ್ತಾನೆ. ಆದ್ದರಿಂದ ಇದನ್ನು ಸೇರಿ ಸರಿಯಾಗಿ ತಿಳ್ಕೋಬೇಕು. ಭವ ಸಮುದ್ರಕ್ಕೆ ಈ ಸಮುದ್ರವನ್ನು ದಾಟಿಸಬೇಕಾದ್ರೆ ಸುಗಮವಾದ ಮಾರ್ಗ ಅಂದರೆ ಜ್ಞಾನ, ಭಕ್ತಿ, ವೈರಾಗ್ಯ. ಹರಿ ಸರ್ವೋತ್ತಮ, ವಾಯುಜೀವೋತ್ತಮ ಅನ್ನುವಂತಹ ಜ್ಞಾನ, ಭಕ್ತಿ, ವೈರಾಗ್ಯ ಇದ್ದಾಗಲೇ ನಾವು ಈ ದಾಟ್ತೇವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಇದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಮಾಡಿರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅನನಳು ಹೋಮಿಸಿದ ಹರಿಚಂದನವೇ ಮೊದಲಾದದರ ಸುವಾಸನೆಯು ಪ್ರತ್ ಪ್ರತ್ಯೇಕ ತೋರ್ಪುದು ಎಲ್ಲ ಕಾಲದಲ್ಲಿ. ಧನುಜ ಮಾನವ ದಿವಿಜರವರವನ್ನು ಚೋಚಿತ ಕರ್ಮ ವೃಜಿನಾರ್ದನನು ವ್ಯಕ್ತಿಯ ಮಾಳ್ಪತ್ರೆ ಗುಣಾತೀತ ವಿಖ್ಯಾತ. ಈ ಮುಂದಿನ ಪದ್ಯದಲ್ಲಿ ಸುಂದರವಾಗಿ ಹೇಳ್ತಾರೆ. ಜೀವ ಮಾಡಿದ ಜೀವನ ಮಾಡಿದಂತಹ ಕರ್ಮವನ್ನು ಪರಮಾತ್ಮನಿಗೆ, ತತ್ವಾಭಿಮಾನಿ ದೇವತೆಗಳ ಅಂತರ್ಗನಾಗಿದ್ದ ಪರಮಾತ್ಮನಿಗೆ ಅರ್ಪಿಸ್ರಿ, ಆಗ ಪರಮಾತ್ಮ ಇದು ಮಾಡ್ತಾನೆ ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಅದನ್ನು ನಾಳೆ ನೋಡಿಕೊಳ್ಳಿ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಲ್ಲಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.